ಹಾಂ, ನಡೀರೇನ, ರಾಜುಗೂ ವಿಷಯ ತಿಳಿಸೋಣ, ಅವನು ಖುಷಿ ಪಡ್ತಾನೆ.
ಹೌದು ಕಣ್ಲ, ಹೋಗಿ ಮೊದಲು ವಿಷಯ ತಿಳಿಸೋಣ.
ನಮ್ಮ ದೊಡ್ಡಪ್ಪನು ನಮ್ಮ ಅಪ್ಪನು ಈ ಕಡೆನೇ ಬರ್ತಾ ಹೋದಲ್ಲ. ಬೆಳ್ ಬೆಳಗ್ಗೆ ಮಂಜು ಬೇರೆ ಸುರಿತಾ ಐತೆ, ಇವ್ರು ಏನಕ್ಕೆ ಬರಕ್ಕೆ ಹೋದ್ರಪ್ಪ? ಏನಪ್ಪ ಇಷ್ಟು ದೂರ ಬಂದ್ಬಿಟ್ಟಿದೀಯಾ? ಇನ್ನು ಸ್ವಲ್ಪ ನೀರು ಹಾಯಿಸೋದಷ್ಟೇ ಇತ್ತು, ಅದು ಮುಗಿಸಿ ನಾನೇ ಮನೆಗೆ ಬರ್ತಿದ್ದೆ. ಇರ್ಲಿ ಬಿಡು ಮಗ, ನಿನ್ಗೊಂದು ಸಂತೋಷದ ವಿಷಯ ಹೇಳಬೇಕಿತ್ತು. ಏನಪ್ಪ ಅಂತ ವಿಷಯ? ದೇವಪ್ಪ ಅವ್ರ ಮಗಳನ್ನ ನಿನಗೆ ದಾರೆ ಎರೆದು ಕೊಡಲು ಒಪ್ಪಿಕೊಂಡಿದ್ದಾರೆ. ಆ ವಿಷಯವನ್ನ ಇಂದು ಆ, ಮಾದಣ್ಣನ ಮನೆಗೆ ಬಂದು ತಿಳಿಸಿ ಹೋದ್ರಂತೆ ಕಣಪ್ಪ. ಹೌದಾ ದೊಡ್ಡಪ್ಪ?
ಹೌದು ಕಣ್ಲ.
ಸರಿ ರಾಜು, ಮನೆಗೆ ಬಾ. ಬೆಳ್ ಬೆಳಗ್ಗೆ ಏನಕ್ಕೆ ಬರಕ್ ಹೋದೆ? ನೋಡು, ಮಂಜೆಲ್ಲ ಹೇಗೆ ಸುರಿತಾ ಇದೆ. ಆ, ಮಧ್ಯಾಹ್ನ ಬರುವೆ ಬಾ, ಬಿಸಿಲಲ್ಲೇ ಇರುತ್ತೆ ಅವಾಗ.
ಬಾರೋ ರಾಜು, ಮದುವೆ ಹುಡುಗ ಬಾರೋ. ಬೆಳ ಬೆಳಗ್ಗೆ ಬಂದು ಆ, ಆರೋಗ್ಯ ಹದಗೆಡಿಸ್ಕೋಬೇಡ, ಇನ್ಮೇಲೆ ಆರೋಗ್ಯ ನೋಡ್ಕೋತಾ ಇರು.
ಸರಿ ದೊಡ್ಡಪ್ಪ, ನೀವು ಹೋಗ್ತಾ ಇರಿ, ನೀರು ನಿಲ್ಲಿಸ್ಬಿಟ್ಟು ಬರ್ತೇನೆ. ನನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು, ನನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು, ಬೆಳ್ಳಿ ಬೆಳದಿಂಗಳ ನಗೆಯಂತೆ, ಇಂದ್ರನ ಕುಲದ ದೊರೆ ಮಗಳಂತೆ, ನಿನ್ನೆ ಪ್ರೀತಿಸುವೆ ಎಂದು. ಮಾದಣ್ಣ, ನಿನ್ನ ಋಣ ನಾನು ಈ ಜನ್ಮದಲ್ಲಿ ತೀರಿಸೋಕ್ಕಾಗಲ್ಲ.
ಯಾಕೆ ಸಿದ್ಧ ಇಂಥ ದೊಡ್ಡ ಮಾತಾಡ್ತೀಯ?
ನನ್ನ ಮಗನಿಗೆ ಹುಡುಗಿಗಾಗಿ ತಿರುಗಬಾರದ ಊರೆಲ್ಲ ಸುತ್ತಿದೆ. ಕೊನೆಗೂ ನನ್ನ ಗೆಳೆತನಕ್ಕೆ ಬೆಲೆ ಕೊಟ್ಟು ನಿಮ್ಮ ಸಂಬಂಧದಲ್ಲೇ ಹುಡುಗಿ ತೋರಿಸಿ ನನ್ನ ಮಗನ ಬದುಕಿಗೆ ಬೆಳಕಾಗಿದ್ದೀರಿ.
ಅಯ್ಯೋ ಬಿಡ್ಲ ಸಿದ್ಧ, ಇದೆಲ್ಲ ಏನು ಮಹಾ ಸಹಾಯ ಅಂತ ನನ್ನ ಹೊಗಳ್ತಿದ್ದೀಯ? ನಿನ್ನ ಮಗ ಬೇರೆ, ನನ್ನ ಮಗ ಬೇರೆಲ್ಲ. ನಿನ್ನ ಮಗನೂ ನನ್ನ ಮಗ ಇದ್ದಂಗೆ ಅಲ್ವಾ ಸಿದ್ಧ?
ಇರಲಿ ಅಣ್ಣ, ಆದರೂ ನಿಮ್ಮ ಸಹಾಯ ನಾವು ಮರೆಯೋಕ್ಕಾಗಲ್ಲ. ಯಾಕಂದರೆ ಹುಡುಗಿಗಾಗಿ ಊರೂರು ಸುತ್ತಿ ನಮಗೂ ಸಾಕಾಗ್ಬಿಟ್ಟಿತ್ತು ಅಣ್ಣ. ಎಲ್ಲೋದ್ರೂ ಹುಡುಗಿ ಇಲ್ಲ ಹುಡುಗಿ ಇಲ್ಲ ಅನ್ನೋದೇ ಆಗ್ತಿತ್ತಣ್ಣ. ಮತ್ತು ನಿಮ್ಮ ಹುಡುಗ ಸರ್ಕಾರಿ ನೌಕರಲ್ಲಿದ್ದಾನೆ ಅಂತ ಕೇಳೋದೇ ಆಗ್ಬಿಟ್ಟಿತ್ತು. ನಮಗಂತೂ ಸಾಕು ಸಾಕಾಗೋಗಿತ್ತು ಅಣ್ಣ. ಇನ್ನು ಮದುವೆ ವಿಷಯಕ್ಕೆ ಹೋಗೋದು ಬೇಡ, ಏನೋ ನಾನೇಲಿ ಬರ್ದಾಗುತ್ತೆ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ವಿ. ಸದ್ಯ ನೀವು ನನಗೆ ದೇವರು ಸಿಕ್ತಂಗೆ ಸಿಕ್ಕಿದ್ರಿ ಅನಿಸುತ್ತೆ. ನನ್ನ ಮಗನ ಬಾಳಲ್ಲಿ ಬೆಳಕಾಯ್ತು ನೋಡಿ. ಹೆಂಗೋ ನಿಮ್ಮ ತಂಗಿ ಮಗಳು ತೋರಿಸಿ ನಮಗೆ ಒಂದು ಸಹಾಯ ಮಾಡಿದ್ರಿ ಅಣ್ಣ.
ಸರಿ ಸಿದ್ಧ, ಹೊತ್ತು ಮುಳುಗುತ್ತಿದೆ, ಮನೆಗೆ ಹೋಗೋಣ ನಡಿ.
ನನ್ನ ಮಗ ರಾಜು ಎಲ್ಲಿ ಕಾಣ್ತಾ ಇಲ್ಲ?
ಅಯ್ಯೋ, ಅವನೆಲ್ಲಿದ್ದಾನೆ? ನಾನು ನೀನು ಮಾತಾಡ್ತಾ ಗದ್ದೆಯೆಲ್ಲ ಸುತ್ತಾಡುತ್ತಿರುವಾಗಲೇ ಮನೆಗೆ ಹೋದ.
ಹೌದಣ್ಣ, ಸರಿ ಅಣ್ಣ, ಮನೆಗೆ ಹೋಗೋಣ ನಡೀರಿ.